ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಒಂದು ಅದ್ಭುತ ಆಚರಣೆ ಜೀವನದಲ್ಲಿ ಅನಂತ ಸುಖವನ್ನ ನೀಡುತ್ತೆ. ಆ ರೀತಿಯಾದಂಥ ಅನಂತ ಸುಖವನ್ನ ಬಯಸ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೆ? ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು ಅನ್ನದೇ ಎಲ್ಲರೂ ಕೂಡ ಸುಖವನ್ನೇ ಬಯಸ್ತಾರೆ. ಹಾಗಾಗಿ ಈ ಒಂದು ಅಭ್ಯಾಸ ಎಂಬತಕ್ಕಂಥದ್ದೇನಿದೆ ಇದು ಅನಂತ ಸುಖವನ್ನ ಕರುಣಿಸುತ್ತೆ, ಅನಂತ ಸುಖವನ್ನ ಮನುಷ್ಯನಿಗೆ ಕೊಡುತ್ತೆ. ಹಾಗಾದ್ರೆ ಆ ಅನಂತ ಅದ್ಭುತ ಸುಖವನ್ನ ಕೊಡ್ತಕ್ಕಂತಹ ಆಚರಣೆಗಳೇನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರ ಪೂಜೆಯನ್ನು ಮಾಡ್ತಕ್ಕಂಥವ್ರು, ದೇವರನ್ನ ನಂಬತಕ್ಕಂಥವ್ರು ಅವಶ್ಯವಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವಿಡಿಯೋಗಳು, ದೈವಿಕ ವಿಡಿಯೋಗಳು ಲಭ್ಯ ಆಗುತ್ತೆ. ಮಾಹಿತಿಯಿಂದ ಕೂಡಿರ್ತಕ್ಕಂಥದ್ದು ಅನುಕೂಲಕರವಾಗಿರುತ್ತೆ. ಹಾಗೆ ಅನ್ಯರಿಗೂ ಕೂಡ ಶೇರ್ ಮಾಡಿ. ಜೊತೆಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಯಾರಿಗೇ ಆಗಲಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು ಸಮಸ್ಯೆಗಳಿದ್ರೆ. ಹಾಗೆ ಅನುಕೂಲಕ್ಕೋಸ್ಕರ ಸಮಸ್ಯೆಗಳ ನಿವಾರಣೆಗೆ ಯಂತ್ರ ರಚನೆ ಕೂಡ ಮಾಡಿಸ್ಕೋಬಹುದು. ಹಾಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ವಾಮಾಚಾರ ಸಮಸ್ಯೆ, ತಾಂತ್ರಿಕ ಸಮಸ್ಯೆ, ಆತ್ಮದ ಬಾಧೆಗಳು, ದೇಹದಲ್ಲಿ ರೋಗ ರುಜಿನ ಇದ್ರೆ ಎರಡು ರೀತಿಯಾಗಿ ಆಯಿಲ್ ಇದೆ. ಹಾಗೆ ದೇಹದಲ್ಲಿ ರೋಗ ರುಜಿನ ಇದ್ರೆ ಕೂಡ ಅದನ್ನು ಸ್ಮೆಲ್ ತಗೊಂಡು ಮಾಕೆ ಹಿಡ್ಕೊಳ್ಳೋದಕ್ಕೆ ಧೂಪದ ಪೌಡರ್ ಇದೆ. ಮನೆಗೆ, ವೆಹಿಕಲ್ಗೆ ಎಲ್ಲ ಕೂಡ ನೀವು ಮನೆಗೆ, ನಿಮ್ಮ ದೇಹಕ್ಕೂ ಕೂಡ ಹಿಡ್ಕೋಬಹುದು. ಇದರಿಂದ ಆತ್ಮ ಸಮಸ್ಯೆಗಳು 50% ದೂರ ಆಗುತ್ತೆ. ಅದ್ರಲ್ಲಿ ಉಳಿದಂಥದ್ದು ಜಾತಕ ಪರಿಶೀಲನೆ ಇತ್ಯಾದಿ ಸಮಸ್ಯೆಗಳಿದೆ, ಅದೆಲ್ಲ ಕರ್ಮ ಫಲ ಲೆಕ್ಕಾಚಾರ ಇರುತ್ತೆ. ಅದನ್ನು ಕೂಡ ನೀವು ಪರಿಶೀಲಿಸಿ, ನೀವು ಪರಿಗಣನೆ ಮಾಡಿಕೊಂಡು ಅದ್ರ ಬಗ್ಗೆ ಪರಿಹಾರ ಕೂಡ ಮಾಡ್ಕೋಬೇಕು. ಪ್ರತಿದಿನ ಧೂಪದ ಪೌಡರ್ ಹಾಕೋದ್ರಿಂದ ಸಕಾರಾತ್ಮಕ ಎನರ್ಜಿಗಳ ಒಂದು ಸಂಪರ್ಕ, ಮನೆ ಶಾಂತವಾಗಿರ್ತಕ್ಕಂಥದ್ದು, ಒಂದು ಸಕಾರಾತ್ಮಕ ವೇವ್ಸ್ ಮನೆಯಲ್ಲಿ ರಚನೆ ಆಗುತ್ತೆ. ನೆಗೆಟಿವಿಟಿ ನಿಮ್ಮ ಧೂಪದ ಪೌಡರ್ನ ನೀವು ತರಿಸ್ಕೊಂಡು ಬಳಸ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರೆ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಒಂದು ಅದ್ಭುತವಾದಂತಹ ಅಭ್ಯಾಸ ಇದು ಮನುಷ್ಯನ ಜೀವನವನ್ನೇ ಬದಲಿಸುತ್ತೆ. ಹಾಗಾದ್ರೆ ಅದು ಏನು, ಯಾವ ಅಭ್ಯಾಸ ಗಮನಿಸಿ. ದೇಹವೂ ಕೂಡ ನಗಣ್ಯ, ಮಾತು ಕೂಡ ನಗಣ್ಯ, ನೋಟು ಕೂಡ ನಗಣ್ಯ, ಆಲೋಚನೆ ಕೂಡ ನಗಣ್ಯ. ಹಾಗಾಗಿ ಮನುಷ್ಯ ಜೀವನ ನೀರಿನ ಮೇಲೆ ಗುಳ್ಳೆ ಇದ್ದಂತೆ. ಹಾಗಾಗಿ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಅದು ಬದಲಾಗುತ್ತೆ. ಇದನ್ನ ಹೇಳಲಿಕ್ಕೆ ಸುಲಭ, ಕೇಳಲಿಕ್ಕೆ ಸುಲಭ. ಇದನ್ನ ಎಷ್ಟೋ ನಾವು ಹರಿಕತೆಗಳಲ್ಲಿ ಕೇಳ್ತೇವೆ, ಎಷ್ಟೋ ನಾವು ದೈವವಾಣಿಯಲ್ಲಿ ಕೇಳ್ತೀವಿ, ಎಷ್ಟೋ ದಿವ್ಯವಾಣಿಯಲ್ಲಿ ಕೇಳ್ತೀವಿ, ಎಷ್ಟೋ ದಿವ್ಯ ಸಂದೇಶದಲ್ಲಿ ಕೇಳ್ತೀವಿ, ಎಷ್ಟೋ ಭಗವದ್ಗೀತೆಯಲ್ಲಿ ಎಷ್ಟೋ ಅಲ್ಲ ಭಗವದ್ಗೀತೆಯಲ್ಲಿ ಕೇಳ್ತೇವೆ, ಎಷ್ಟೋ ಪುರಾಣಗಳಲ್ಲಿ ಕೇಳ್ತೇವೆ, ಆಧ್ಯಾತ್ಮಿಕ ವಿಭಾಗದಲ್ಲಿ ಕೇಳ್ತೇವೆ. ಆದ್ರೆ ಅದನ್ನ ಮನದಾಳಕ್ಕೆ ತಟ್ಟುವಂತೆ, ಮನವನ್ನ ತಲುಪುವಂತೆ ನಾವು ಅದರ ವಿಶ್ಲೇಷಣೆಯನ್ನ ಮಾಡುವುದಿಲ್ಲ. ಅದಕ್ಕೆ ಒಂದು ರೀತಿಯಾಗಿ ಜೀವ ಪರಿಕ್ರಮ ಅನ್ನೋದಕ್ಕಿಂತ ಆತ್ಮ ಪರಿಕ್ರಮ ಅಂತ ನಾವು ಕರಿತೇವೆ. ಜೀವ ಆತ್ಮವನ್ನ ಪರಿಕ್ರಮ ಮಾಡಬೇಕು.
ನಮ್ಮ ಜೀವ ಅಂದ್ರೆ ಮನುಷ್ಯ ಜೀವನ ಶಾಶ್ವತವಾದದ್ದು ಅಲ್ಲ, ಪರಿವರ್ತನೆ ಆಗ್ತಾ ಇರುತ್ತೆ. ಶಬ್ದವೋ ನೋಟವೋ ಶ್ರವಣವೋ ನಡಿಗೆಯೋ ಕಾರ್ಯವೋ ಕಲ್ಪವೋ ಎಲ್ಲವೂ ಕೂಡ ಜೀವದಲ್ಲಿ ಬದಲಾಗುತ್ತೆ. ಅದಕ್ಕೆ ಜಗತ್ತು ಸತ್ಯ, ಜೀವ ಮಿಥ್ಯ. ಅದಕ್ಕೆ ಇನ್ನೊಂದ್ ಕಡೆ ಜಗತ್ತು ಕೂಡ ಮಿಥ್ಯ ಅಂತಾನೆ ಹೇಳ್ತಾರೆ, ಯಾಕೆಂದ್ರೆ ಜಗತ್ತು ಬದಲಾಗುತ್ತೆ. ಬ್ರಹ್ಮ ಸತ್ಯ ಅಂತ, ಭಗವಂತ ಸತ್ಯ, ಜಗತ್ತು ಮಿಥ್ಯ, ಬದಲಾಗುತ್ತೆ ಅಂತ. ಹಾಗಾಗಿ ಯಾವುದು ತಾತ್ಕಾಲಿಕವೂ ನಿರಂತರ ಬದಲಾಗ್ತಾ ಇದೆ. ನೀವು ಬಯಸ್ತೀನಿ ಅಂತಂದ್ರೂ ಕೂಡ ಚರ್ಮ ಬಲಿಯೋದನ್ನ ನಿಲ್ಲಿಸ್ಲಿಕ್ಕಾಗೋದಿಲ್ಲ, ನೀವು ಬಯಸಿದ್ರು ಕೂಡ ದೇಹ ಬೆಳವಣಿಗೆಯನ್ನ ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಮಕ್ಳಿರ್ತಕ್ಕಂಥವ್ರು ಅಯ್ಯೋ ನನ್ನ ಮಕ್ಳಾಗೆ ಇರ್ಬೇಕಪ್ಪ, ಇನ್ನೊಂದು 10 ವರ್ಷ ಅಂದ್ರೂ ಇರ್ಸ್ಲಿಕ್ಕಾಗೋದಿಲ್ಲ. ಯೌವನದಲ್ಲಿ ಇರ್ತಕ್ಕಂಥವ್ರು ಯಾರು ತಾನೇ ಮುದುಕರಾಗ್ಲಿಕ್ಕೆ ಬಯಸ್ತಾರೆ, ನಾನು ಯೌವನವಾಗೇ ಇರ್ಬೇಕಂತ ಟ್ರೀಟ್ಮೆಂಟ್ ತಗೋತಾರೆ, ಏನೇನ್ ಮಾಡ್ತಾರೆ, ಹೇಗೇಗೋ ಚರ್ಮ ಎಳ್ಸ್ಕೊಂಡು ಏನೇನೋ ಮಾಡ್ಕೋತಾರೆ ಅಲ್ವಾ. ಹಾಗೆ ಇರ್ತೀನಿ ಅಂತ ಅನ್ಕೊಂಡ್ರು ಕೂಡ ಅವ್ರು ನಿಲ್ಸ್ಲಿಕ್ಕಾಗೋದಿಲ್ಲ. ಪರಿವರ್ತನೆ ಆಗ್ತಾನೆ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಮನುಷ್ಯ ನಿಜ ಸತ್ಯವನ್ನ ಅರಿಯದೇ ಇರ್ತಕ್ಕಂಥದ್ದೇ ಹಾನಿಕಾರಕ ಅಂಶಗಳಿಗೆ ಕಾರಣ ಆಗಿರುತ್ತೆ. ಮನುಷ್ಯನ ಕೈಯಲ್ಲಿಲ್ಲ. ಬಾಲ್ಯದಲ್ಲೇ ಇರ್ತೇನೆ ಅನ್ನೋಕ್ಕಾಗ್ಲಿ, ಯೌವನದಲ್ಲೇ ನಾನು ಹಾಗೇನೆ ಇರ್ತೇನೆ ಅನ್ನೋದಕ್ಕಾಗ್ಲಿ, ಅಥವಾ ವೃದ್ಧಾಪ್ಯ ಬಂದ್ಬಿಡ್ತಪ್ಪ ಇನ್ ಮುಂದಕ್ಕೆ ಸುತ್ತೋಗ್ಬಿಡ್ತೀನಿ ಈಗಲೇ ಉಳ್ಕೊ ಇದೇ ರೀತಿಯಾಗಿ ಉಳ್ಕೊಂಡ್ರೆ ಸಾಕಪ್ಪ ಅಂತ ಆಗ್ಲಿ, ತನ್ನನ್ನು ತಾನು ನಿರ್ಬಂಧಿಸ್ತಕ್ಕಂಥ ಶಕ್ತಿನೇ ಜೀವಕ್ಕಿಲ್ಲ. ಅಂದ್ರೆ ತಾನಾಗಿ ತನ್ನ ಹೆಸರಿದ್ದು, ತನ್ನ ಕುಲವಿತ್ತು, ತನ್ನ ಮನೆಯಿದ್ದು, ತನ್ನ ಸಂಬಂಧಿಗಳಿದ್ದು, ತನಗಾಸ್ತಿ ಇದ್ದು, ತನಗೆಸರಿದ್ದು, ತನಗೆ ಹಣ ಇದ್ದು, ಅನುಕೂಲ ಇದ್ದು, ರಾಜಕೀಯ ಇದ್ದು, ಸಂಪರ್ಕ ಇದ್ದು, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ತನ್ನ ವ್ಯಾಪ್ತಿ, ಮಿತಿ, ಹಿತಿ ಎಂಬತಕ್ಕಂಥದ್ದೆಲ್ಲವೂ ಕೂಡ ಇದ್ದು ಕೂಡ ಜೀವಕ್ಕೆ ಸ್ವಯಂ ಜೀವದ ಪರಿವರ್ತನೆ ಮೇಲೆ ಮಿತಿ ಇಲ್ಲ. ಜಗತ್ತಿನಲ್ಲಿ ಎಲ್ಲ ಅಂಶಗಳು ಇದೆ. ಅದಕ್ಕೆ ಈ ಭೂಮಿ ಮೇಲೆ ನಡೀತಕ್ಕಂಥ ಎಲ್ಲ ಅಂಶಗಳ ಬಗ್ಗೆ ಅದು ತನ್ನನ್ನು ತಾನು ತೊಡಗಿಸ್ಕೊಬಿಟ್ಟಿದ್ದೆ. ಆದ್ರೆ ಒಂದು ನಿಯಂತ್ರಣ ಇಲ್ಲ, ತನ್ನ ಮೇಲೆ ನಿಯಂತ್ರಣ ಇಲ್ಲ. ದಿನ ಕಳೀತಾ ಇದೆ, ದೇಹ ಬದಲಾಗ್ತಾ ಇದೆ, ಬುದ್ಧಿ ಬದಲಾಗ್ತಾ ಇದೆ, ಜ್ಞಾನ ಬದಲಾಗ್ತಾ ಇದೆ, ಆಚರಣೆ ಬದಲಾಗ್ತಾ ಇದೆ. ಆದ್ರೆ ತನಗೆ ತಾನೇ ಆದ್ರೆ ಅದನ್ನೇ ನಿಯಂತ್ರಿಸ್ಲಿಕ್ಕೆ ಆಗ್ತಿಲ್ಲ. ಅದ್ರ ಪಾಡಿಗೆ ಅದು ಬೆಳ್ಕೊಂಡು ಹೋಗ್ತಾ ಇದೆ, ಬದಲಾಗ್ತಾ ಹೋಗ್ತಾ ಇದೆ, ಕಾಲ ಕಳೀತಾ ಇದೆ, ಕಾಲಘಟ್ಟ ಮುಂದುವರೆದು ಹೋಗ್ತಾನೇ ಇದೆ. ಅದನ್ನ ನಿಯಂತ್ರಣ ಮಾಡೋದಕ್ಕೂ ಸಮಯ ಇಲ್ಲ. ನಿಯಂತ್ರಣ ಮಾಡ್ಬೋದಾ? ಖಂಡಿತ. ಬೇರೆ ಬೇರೆ ಎಲ್ಲ ಆಯಾಮಗಳಲ್ಲಿ ನಿಯಂತ್ರಣ ಮಾಡೋದಿಲ್ವಾ? ಬದಲಾಗೋದಿಲ್ವಾ? ಅದನ್ನ ಇಲ್ಲಿ ಅಪ್ಲಿಕೇಬಲ್ ಮಾಡಿದ್ರೆ ಇಲ್ಲಿ ಪ್ರಕೃತಿ ಸಾಕಾರವನ್ನು ಕೊಡುತ್ತಾ? ಮಧ್ವಾಚಾರ್ಯರನ್ನ ನೋಡಿದ್ದೀರಲ್ಲವೇ? ಮಧ್ವಾಚಾರ್ಯರನ್ನ, ಅವ್ರ ದೇಹ ಈಗಲೂ ಕೂಡ ಪ್ರಸ್ತುತ ಇದೆ, ಕೆಂಪು ಮಾಡಿ ಇಟ್ಕೊಂಡಿದ್ದಾರೆ, ಅದನ್ನ ಫ್ರೀಸ್ ಮಾಡಿ ಇಟ್ಕೊಂಡಿದ್ದಾರೆ ಅವ್ರ ದೇಹನ. ಅವ್ರ ಪಂಚತತ್ವದಿಂದ ದೇಹನೇ ಹಾಗೆ ಬಿಟ್ಬಿಟ್ಟು ಆರಾಮ್ಸೆ, ಯಾವುದು ತೆಂಗಿನ ಎಳನೀರು, ತೆಂಗಿನಕಾಯಿ ಅಲ್ಲ, ಎಳನೀರಲ್ಲಿ ಕೊಬ್ಬರಿಯನ್ನ ಬೇರ್ಪಡಿಸಿದಂತೆ ಅವರ ಸೂಕ್ಷ್ಮ ಶರೀರವನ್ನೇ ಬೇರ್ಪಡಿಸ್ಕೊಬಿಟ್ರು.
ಅವ್ರು ಇರೋವರೆಗೂ ಇದ್ಬಿಟ್ಟು ಈಗ ಎಳ್ನೀರಂಗೆ ಏನಿರುತ್ತೆ ದೇಹ, ಅದರಲ್ಲಿ ಕೊಬ್ಬರಿ ಮಾಡ್ಕೊಬಿಟ್ರು. ಪಂಚತತ್ವದಿಂದ ಪರಮತತ್ವಕ್ಕೆ ಬದಲಾದರು. ಬೇರೆ ಆಯಾಮದ ಸ್ಥಿತಿಯನ್ನ ಇಲ್ಲೇ ಆಚರಣೆ ಮಾಡಿಬಿಟ್ರು. ಅದಕ್ಕೆ ಸಾಧನೆ ಬೇಕು. ಯಾಕೆಂದ್ರೆ ಜೀವ ಬ್ರಹ್ಮ, ಬ್ರಹ್ಮನಿಗಾಗದ್ದೇನಿಲ್ಲ, ಬ್ರಹ್ಮನಿಗಾಗದ್ದು ಏನೂ ಇಲ್ಲ, ಜೀವ ಬ್ರಹ್ಮ. ಆ ಸಂದರ್ಭವನ್ನು ನೀವು ಗಮನಿಸಿ. ಹಾಗಿದ್ಮೇಲೆ ಜೀವಕ್ಕಿಲ್ಲಿ ಏನ್ ಮಾಡ್ಲಿಕ್ಕಾಗೋದಿಲ್ಲ, ಆದ್ರೂ ಕೂಡ ನಿಯಂತ್ರಣವಿಲ್ಲ. ಈ ವಿಡಿಯೋದ ವಿಷಯ ಏನು? ಒಂದು ಆದತ್ ಅಂದ್ರೆ ಅಭ್ಯಾಸ ಮನುಷ್ಯನಿಗೆ ಅದ್ಭುತವಾದಂಥ ಸುಖವನ್ನು ನೀಡುತ್ತೆ. ಯಾವುದು ನಿಯಂತ್ರಣದಲ್ಲಿಲ್ಲ, ಪರಿವರ್ತನೆ ಆಗ್ತಾನೆ ಇದೆ, ಹೋಗ್ತಾನೆ ಇದೆ, ಆಗ್ತಾನೆ ಇದೆ, ಹೋಗ್ತಾನೆ ಇದೆ, ಇದು ನನ್ನ ಹಿಡಿತದಲ್ಲಿಲ್ಲ ಎಂಬುದನ್ನ ಪ್ರತಿಯೊಂದು ವಿಚಾರದಲ್ಲೂ ಕಾಲ, ಸಮಯ, ದೇಹ, ಅನುಕೂಲ, ಅನಾನುಕೂಲಗಳನ್ನ ಮನಸ್ಸಿನಿಂದ ತೊರೆಯುವುದು. ಯಾವುದೊಂದು ಅಭ್ಯಾಸ, ಯಾವೊಂದು ಅಭ್ಯಾಸ ನಿಮಗೆ ಒಂದು ಶುಭವಾದಂಥ ಸುಖವನ್ನ ನೀಡುತ್ತೆ. ನಾನೇ ಶಾಶ್ವತ ಇಲ್ಲ. ಯಾರಿಗೆ ಅಟ್ಯಾಚ್ಮೆಂಟ್ ಆಗುತ್ತೆ ಅವರೇ ಗಲಾಟೆ ಮಾಡೋರು. ಯಾರ ವಿಷಯಗಳ ಜೊತೆ, ವಿಚಾರಗಳ ಜೊತೆ ಜಮೀನು, ಮನೆ, ಆಸ್ತಿ, ಹಣ, ಹೆಣ್ಣು, ಗಂಡು ಅಥವಾ ಒಡವೆ, ಸ್ಥಾನ, ಇದ್ರ ಜೊತೆ ಅಟ್ಯಾಚ್ಮೆಂಟ್ ಯಾರು ಇಟ್ಕೊಂಡಿದ್ದಾರೆ, ಹಾಗಾದ್ರೆ ಅವ್ರು ಉಳಿಸ್ಕೊಳ್ತಾರೆ. ಅದೆಲ್ಲ ಇರಬೇಕು ಹಾನಿಕಾರಕವಾಗಿ. ಅಟ್ಯಾಚ್ಮೆಂಟ್ ಯಾರು ಬೆಳೆಸ್ಕೊಂಡಿದ್ದಾರೆ ಅವರಿಗೆ ಲಿಟಿಗೇಷನ್ಸ್, ಸಮಸ್ಯೆಗಳು. ಈ ಸಮಸ್ಯೆ ಯಾಕೆ ಬಂತು? ತನ್ನದಲ್ಲ ಎಂಬುದನ್ನು ಬಿಟ್ಟಿಲ್ಲ, ಇನ್ನೊಬ್ರದ್ದು ನನಗೆ ಬೇಕು, ಈ ಭಾವದಿಂದ ಉಂಟಾಗಿರ್ತಕ್ಕಂಥದ್ದು. ಇದು ಸಮಸ್ಯೆ ಅಲ್ವೇ? ಆ ಮನುಷ್ಯನನ್ನ ಕೂರ್ಲಿಕ್ ಬಿಡುತ್ತಾ, ನಿಲ್ಲಿಕ್ ಬಿಡುತ್ತಾ, ಕೆಲಸ ಮಾಡ್ಲಿಕ್ ಬಿಡುತ್ತಾ, ಶಾಂತವಾಗಿರ್ಲಿಕ್ ಬಿಡುತ್ತಾ ಮನುಷ್ಯರನ್ನ? ಇಲ್ಲ ಅಲ್ವಾ? ಯಾವಾಗಲೂ ಸದಾ ಕಾಲ ಸಮಸ್ಯೆ, ಸದಾ ಕಾಲ ಆ ಮನಸ್ಸಿನಲ್ಲಿ ಒಂದ್ ರೀತಿಯಾಗಿ ಆಚರಣೆಗಳು, ಭೀತಿ ಇತ್ಯಾದಿ. ಯಾಕೆಂದ್ರೆ ಪ್ರತಿಸ್ಪರ್ಧೆಗಳಿದ್ದೇ ಇರ್ತಾರಲ್ಲ, ಯಾರು ಸುಮ್ಮನೆ ಇರ್ತಾರ? ಅವ್ರು ಕಡಿಮೆ ಆದ್ರೆ ಇವರಿಲ್ಲ, ಇವ್ರು ಕಡಿಮೆ ಆದ್ರೆ ಅವರಿಲ್ಲ. ಹಾಗಾಗಿ ಯಾವುದು ನಿಮ್ಮದಲ್ಲ, ಶಾಶ್ವತವಾದದ್ದ ಬಗ್ಗೆಗೆ ಗಮನ ಕೊಡ್ಬೇಕು. ಆತ್ಮ ಶಾಶ್ವತ, ಜೀವ ಕೂಡ ಪರಿವರ್ತನೆ ಆಗತ್ತೆ. ಯಾವಾಗ ನೀವು ತೀರ ಪ್ರಕಾಶಮಾನ ಆಗ್ತೀರಾ, ಸಕಾತ್ ಪೂರ್ಣ ಪ್ರಕಾಶಮಾನವಾಗಿ ಆಗ್ತೀರಾ. ತೆಂಗಿನಕಾಯಲ್ಲಿ ನೀರು ಇಂಗಿ, ಎಳನೀರಲ್ಲಿ ನೀರು ಇಂಗಿ ತೆಂಗಿನಕಾಯಾಗಿ, ತೆಂಗಿನಕಾಯಿನ ನಂತರದಲ್ಲಿ ಕಾಯಾಗಿ, ಕಾಯಿನ ನಂತರದಲ್ಲಿ ಕೊಬ್ಬರಿಯಾಗುವಂತೆ ಜೀವ ಆತ್ಮಸ್ವರೂಪಿಯಾಗಿ ಬದಲಾದಾಗ, ಪೂರ್ಣ ಪ್ರಕಾಶತೆಯನ್ನ ಹೊಂದುತ್ತಾಗ ಜೀವ ಕೂಡ ಇರೋದಿಲ್ಲ. ಅದಕ್ಕೆಲ್ಲ ತುಂಬಾ ಪ್ರೋಸೆಸ್ ಇದೆ, ತುಂಬಾ ವಿಭಾಗಗಳಿದೆ.
ಆದ್ರೆ ಇಲ್ಲಿರೋದು ಎಲ್ಲವೂ ಕೂಡ ಪರಿವರ್ತನೆ ಆಗತ್ತೆ ಎಂಬತಕ್ಕಂಥದ್ದನ್ನ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಿಷ್ಠೆಯಿಂದ ಕಾರ್ಯಗಳನ್ನ ಮಾಡುತ್ತಾ ಫಲಾಪೇಕ್ಷೆ ಇಲ್ಲದೆ ಭಗವಂತನ ಸ್ಮರಣೆಯೊಂದಿಗೆ ನಿಮ್ಮ ಜೀವ ಬ್ರಹ್ಮನ ನಿಜ ಆಚರಣೆಗಳನ್ನ ನೀವು ಮಾಡ್ತಾ ಇದ್ರೆ ಜೀವನದಲ್ಲಿ ಅದ್ಭುತ ಸುಖವನ್ನ ನೀವು ಕಾಣ್ತೀರ. ಈ ಒಂದು ಅಭ್ಯಾಸವನ್ನ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿ ಕಾರ್ಯಗಳಲ್ಲೂ, ಪ್ರತಿ ವಿಚಾರಧಾರೆಯಲ್ಲೂ ತನಗೆ ಸಂಬಂಧಪಟ್ಟಂತೆ, ಪರರ ಜನಗಳಿಗೆ ಸಂಬಂಧಪಟ್ಟಂತೆ, ಪ್ರಕೃತಿಗೆ ಸಂಬಂಧಪಟ್ಟಂತೆ ಅನುಸರಿಸಿ ನಡೆದರೆ ಅದ್ಭುತ ಸುಖ ನಿಮ್ಮದ್ದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.